ನಂಬಿಕೆ ಮುಖ್ಯ ಅಷ್ಟೇ. ಯಾರು ನಂಬಿ ಬಂದು ಇಲ್ಲಿ ಇದು ಮಾಡ್ತಾರೋ ಅವರಿಗೆ ಫಲ ಸಿಕ್ಕೇ ಸಿಗುತ್ತೆ.
ಎಲ್ರಿಗೂ ನಮಸ್ಕಾರ. ನಾವಿವತ್ತಿದ್ದೀವಿ ಜೇನುಕಲ್ ಬೆಟ್ಟದಲ್ಲಿ. ನೋಡ್ರಿ, ಗಂಗಮ್ಮ ಮಾಡೋ ಜಾಗಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ನೋಡಿ, ಇಲ್ಲೆಲ್ಲ ಹೋಯ್ತವ್ರೆ ಜನಗಳು.
ಇದು ಬಂದ್ಬಿಟ್ಟು ಜೇನುಕಲ್ ಬೆಟ್ಟದಲ್ಲಿ ಗಂಗಮ್ಮ ಮಾಡಕ್ಕೆ ಹೋಗೋ ಸ್ಥಳದಲ್ಲಿರುವ ಒಂದು ಹಳೆಯಾದ ಗುಹೆ ಅಂತಲೇ ಹೇಳ್ಬೋದು.
ಇದೇ ದಾರಿ.
ಇದು ನೋಡಿ, ಇಲ್ಲಿ ಸಾಧು ಸಂತರುಗಳು ಅಂದರೆ ಸ್ವಾಮೀಜಿಗಳು ಬೇರೆ ಕಡೆಯಿಂದ ಬಂದವರು ಮೊದಲೆಲ್ಲ ಇಲ್ಲಿ ವಾಸ ಇದ್ರು ಅನ್ಸುತ್ತೆ. ನೋಡ್ರಿ, ವಿಭೂತಿ, ಬಾಟ್ಲು, ಬಾಕ್ಸು ಎಲ್ಲ ತುಂಬ ಇದೆ ಇಲ್ಲಿ. ವಾಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ರಿ ಹೆಂಗಿದೆ. ತಪ್ಪುಗಳನ್ನು ಮಾಡದೆ ಮಡಿ ಮೈಲಿಗೆಯಿಂದ ಬಂದರೆ ಜೇನುಗೂಡು ಏನು ಮಾಡ. ಇದು ಬಂಡೆ ಒಳಗೆ ಬಂದಿರೋ ಹಾದಿ. ಹ್ಞೂ
ಬೆಣ್ಣೆನಹಳ್ಳಿ ಮತ್ತು ತಿಮ್ಲಾಪುರ ಮಡೆನೂರಿಂದ ಬಂದಿದ್ದೀವಿ. ನಾವು ನಮ್ಮ ಅಜ್ಜಿ ಕಾಲದಿಂದ ಬರ್ತಿದ್ದೀವಿ.
ಹ್ಞೂ
ಇಲ್ಲಿ ಮನೆಗಳಲ್ಲಿ ಮದುವೆ ಕಾರ್ಯಕ್ರಮ ಆದರೆ ಮತ್ತು ಬಾಣಂತನ ಕಾರ್ಯಕ್ರಮ ಆದರೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಅಲ್ಲಿ ದೇವ್ರಿಗೆ ನೂರ ನಡೆ ಹಾಕಿಸ್ಕೊಂಡು ಇಲ್ಲಿ ಗಂಗಮ್ಮ ಮಾಡ್ಕೊಂಡು
ಮದುವೆ ಆದ್ರೂ ಬರ್ತೀರಾ, ಇಲ್ಲ ಬೇರೆ ಕಾರ್ಯಕ್ರಮ ಇದ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀರಾ?
ಮದುವೆಗಳಾದ್ರೆ ಮನೇಲಿ ಏನೇ ಕಾರ್ಯಗಳಾದ್ರೂ ಗೃಹ ಪ್ರವೇಶ, ಮದುವೆ ಮತ್ತು ಬಾಣಂತನ ಆದರೆ ಆಮೇಲೆ ವರ್ಷಕ್ಕೊಂದ್ಸಲಿ ಶ್ರಾವಣದಲ್ಲಿ ಕಾರ್ತಿಕದಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತೀವಿ.
ಹ್ಞೂ ಏನೇ ಪ್ರೋಗ್ರಾಮ್ ಇದ್ರು ಬಂದು ಪೂಜೆ ಮಾಡಿಸ್ತೀರಾ? ಹ್ಞೂ
ನಮ್ಮ ಅಜ್ಜಿ ಕಾಲದಿಂದಲೂ ನಡ್ಕೊತಾ ಇದ್ದೀವಿ ಇಲ್ಲಿ.
ಈ ಪೂಜೆ ಮಾಡಿಸೋದ್ರಿಂದ ಏನು ಅನುಕೂಲ ಆಗುತ್ತೆ?
ಈ ಪೂಜೆ ಮಾಡಿಸಿರೋದ್ರಿಂದ ಫಲ ಸಿಕ್ಕೈತೆ. ಮದುವೆ ಆಗ್ದಲೇ ಇರೋರಿಗೆ ಆಗಿರೋದು, ಮತ್ತು ಮಕ್ಳಿಲ್ದಲೇ ಇರೋರ್ಗು ಗಂಗಮ್ಮ ಮಾಡ್ಕೊಂಡು ಹೋದ್ರೆ ಮಕ್ಕಳಾಗಿರೋದು.
ಮದ್ವೆ ಆಗುತ್ತೆ.
ಮತ್ತು ಅದನ್ನೇ ನಿರಂತರವಾಗಿ ಅಜ್ಜಿ ಕಾಲದಿಂದ ಅದೇ ಕಾರಣಕ್ಕೆ ನಡ್ಸ್ಕೊಂಬಂದಿರೋದು ನಾವು, ಮಕ್ಳು ಆಗಿಲ್ದಲೇ ಇರೋ ಕಾರಣಕ್ಕೆ.
ಹಾಂ,
ಆಮೇಲೆ ಕೈ ಕಾಲು ಹೊಡ್ತಾ ಇರೋರ್ಗೆ, ಕೈ ಕಾಲು ನೋವು ಬಂದು ಕೈ ಕಾಲೆಲ್ಲ ಹೊಡ್ತಾ ಇರುತ್ತಲ್ಲ, ಅವ್ರು ಇಲ್ಲಿ ಬಂದು ಗಂಗಮ್ಮ ಮಾಡಿದ್ರೆ ನೋವೆಲ್ಲ ಹೋಗುತ್ತೆ ಅಂತ.
ಕೈ ಕಾಲು ನೋವಿದ್ರು ಹೋಗ್ಬಿಡುತ್ತೆ.
ಹ್ಮ್ ಕೈ ಕಾಲು ನೋವು ಇದ್ರು ಇಲ್ಲಿ ನೀರ್ ಹಾಕಿಸ್ಕೊಂಡು
ಗಂಗಮ್ಮನ ಕಾಟ ಅಂತ ಬಂದಿತ್ತಂತೆ, ಅವಾಗಿಂದ ಇಲ್ಲಿಗೆ ನಡ್ಕೊಳ್ತಾ ಇದೀವಿ.
ಹ್ಞೂ
ಹಾಗಾಗಿ ಆಮೇಲೆ ನಮ್ಮ ಅಮ್ಮ ಹುಟ್ಟಿರೋದು, ಅದಕ್ಕೆ ನಮ್ಮ ಅಮ್ಮಂಗೆ ಸಿದ್ಧಗಂಗಮ್ಮ ಅಂತ ಹೆಸರಿಟ್ಟಿದ್ದೀವಿ. ಅವತ್ತಿನಿಂದನೂ ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳಾಗಲಿ ನಾವು ಇಲ್ಲಿಗೆ ಬಂದು ನುರಂದಡಿ ಹಾಕೊಂಡು ಗಂಗಮ್ಮ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಇದು ಮರಗಳಿಗೆಲ್ಲ ಜೇನಿಡುತ್ತಲ್ಲ, ಹೆಜ್ಜೇನಿಡುತ್ತೆ, ಅವಾಗ ನೂರಂದಡಿ ಹಾಕೊಂಡು ಹೋಗ್ತೀವಿ ಅಂತ ಹರಕೆ ಮಾಡ್ಕೊಂಡ್ರೆ ಸಾಕು, ಹೆಜ್ಜೇನೆಲ್ಲ ಎದ್ದೋಗುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ಅದೇ ಮಕ್ಳು ಹುಟ್ಟಿದಾಗ ಇಲ್ಲಿ ಮಂಡೆ ಕೊಟ್ಕೊಂಡು ಇಲ್ಲಿ ಗಂಗಮ್ಮನ ಮಾಡ್ಕೊಂಡು ನೂರಂದಡಿ ಹಾಕಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಏನು ಗೊತ್ತಾ, ನಂಬಿಕೆ ಮುಖ್ಯ ಅಷ್ಟೇ. ಯಾರು ನಂಬಿ ಬಂದು ಇಲ್ಲಿ ಇದು ಮಾಡ್ತಾರೋ ಅವರಿಗೆ ಫಲ ಸಿಕ್ಕೇ ಸಿಗುತ್ತೆ. ಯಾವತ್ತೂ ಸಹ ನಮ್ಗಂತೂ ಅಪನಂಬಿಕೆ ಅನ್ನೋದು ಇದ್ದ ಒಂದು ಸ್ವಲ್ಪ ಅನುಮಾನ ಇದ್ದವ್ರಿಗೆ ಏನೋ ಗೊತ್ತಿಲ್ಲ, ನಂಬಿಕೆ ಇಟ್ಕೊಂಡು ಬಂದು ನಮ್ಮ ಕಾರ್ಯಗಳೆಲ್ಲ ಇಲ್ಲಿ ತನಕ ಯಾವುದನ್ನೂ ಹುಸಿಯಾಗಿಲ್ಲ. ಎಲ್ಲ ಕಾರ್ಯಗಳು ಸಹ ನಾವು ಏನು ಅಂದ್ಕೊಂಡು ಬಂದು ಮಾಡಿರ್ತೀವೋ ಆ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗಿದ್ದಾವೆ.
ನಂಬಿಕೆ ಇಟ್ಟು ಬಂದರೆ ಭಗವಂತ
ಹ್ಞೂ.
ಹಾ, ಒಳ್ಳೇದ್ ಮಾಡೇ ಮಾಡ್ತಾನೆ.
ಒಳ್ಳೇದು ಮಾಡ್ತಾನೆ ಅಂತ.